Hello friends, welcome to Geetha ಸಂಸಾರ ಸಂತೆ. ಹಿಮ್ಮಡಿ ಒಡೆತಕ್ಕೆ ಅಥವಾ ಕ್ರ್ಯಾಕ್ ಹಿಲ್ಸಿಗೆ ಇವತ್ತು ಸೂಪರ್ ಆಗಿರುವಂಥ ಒಂದು ಮನೆಮದ್ದನ್ನು ಹೇಳ್ತೀನಿ. ನೀವು ಒಂದು ಸಲ ಇದನ್ನು ಮಾಡಿ ಎಷ್ಟು ಬೇಗ ಎಷ್ಟೇ ಹಿಮ್ಮಡಿ ಒಡೆದಿದ್ರೂ ಕೂಡ, ಸೀಳು ಬಂದಿದ್ರೂ ಕೂಡ ಅದು ಹೀಲಾಗ್ತಾ ಬರುತ್ತೆ. ಹಿಮ್ಮಡಿ ಒಂದೇ ಒಡೆದಿದ್ದಲ್ಲ, ಅಂಗಾಲು ಒಡೆದು ಸೀಳಾಗಿದ್ರೂ ಕೂಡ ಅದೆಲ್ಲ ಸೀಳು ಕೂಡ ಮುಚ್ಚುತ್ತಾ ಬರುತ್ತೆ. ನೋಡಿ, ನನ್ನ ಕಾಲು ಕೂಡ ಇಷ್ಟು ಕ್ರ್ಯಾಕ್ ಆಗಿದೆ. ಇದನ್ನು ಅಪ್ಲೈ ಮಾಡಿದ್ದಕ್ಕೆ ನನ್ನ ಹಿಮ್ಮಡಿ ಒಡಕು ಕೂಡ ನೋಡಿ ಮುಚ್ಚಿದೆ ಅಲ್ವಾ, ಮತ್ತು ಅಂಗಾಲು ಕೂಡ ತುಂಬಾ ಸಾಫ್ಟ್ ಅನಿಸ್ತಾ ಇದೆ. Hello friends, welcome to Geetha ಸಂಸಾರ ಸಂತೆ. ಯಾರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಯಾಕಂದರೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಫ್ರೆಂಡ್ಸ್, ಹಿಮ್ಮಡಿ ಒಡಕಿಗೆ ಮನೆ ಮದ್ದು ಮಾಡೋಣ ಬನ್ನಿ. ಇಲ್ಲಿ ನಾನು ಫಸ್ಟ್ ಕೊಕೊನಟ್ ಆಯಿಲನ್ನು ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ. ನೋಡಿ, ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಕೊಬ್ಬರಿ ಎಣ್ಣೆಯಂತೂ ನಮ್ಮೆಲ್ಲರ ಮನೇಲಂತೂ ಇದ್ದೇ ಇರುತ್ತಲ್ವ. ಈ ಕೊಬ್ಬರಿ ಎಣ್ಣೆಯಲ್ಲಿ ಆ್ಯಂಟಿ ಫಂಗಲ್ ಮತ್ತು ಆ್ಯಂಟಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟೀಸ್ ಇದೆ. ಹಾಗಾಗಿ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡೋದ್ರಿಂದ ಇದು ನಮ್ಮ ಚರ್ಮದ ಒಳಗೆ ಡೀಪ್ ಆಗಿ ಹೋಗ್ಬಿಟ್ಟು ಸ್ಕಿನ್ನಲ್ಲಿ ಮಾಯ್ಶ್ಚರ್ ಇರುವ ಹಾಗೆ ಮಾಡುತ್ತೆ, ಅಂದರೆ ಚರ್ಮದಲ್ಲಿ ತೇವಾಂಶ ಇರುವ ಹಾಗೆ ಮಾಡುತ್ತೆ. ಇದರಿಂದ ಸ್ಕಿನ್ ಸಾಫ್ಟ್ ಆಗಿರುತ್ತೆ. ಯಾವುದೇ ರೀತಿಯ ಇನ್ಫೆಕ್ಷನ್ ಆಗಿದ್ರೂ ಕೂಡ ಅದನ್ನು ತಡೆಗಟ್ಟಕ್ಕೆ ಈ ಮಾಯ್ಶ್ಚರ್ ತುಂಬ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್, ಇದರ ಜೊತೆಗೆ ನಾವೀಗ 1/4 ಸ್ಪೂನ್ಗಿಂತ ಕಡಿಮೆ, ಅಂದರೆ ಒಂದು 2 ಚಿಟಿಕೆ ಆಗುವಷ್ಟು ಬೇಕಿಂಗ್ ಸೋಡಾವನ್ನು ತೊಗೊಳ್ಳೋಣ. ಅಂದರೆ ಇಡ್ಲಿ ದೋಸೆಗೆಲ್ಲ ನಾವು ಬಳಸ್ತೀವಲ್ಲ, ಅದೇ ಬೇಕಿಂಗ್ ಸೋಡಾ ತೊಗೊಳ್ಳೋಣ. ಈ ಬೇಕಿಂಗ್ ಸೋಡಾ ನಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಇದರಿಂದ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗತ್ತೆ. ಹಾಗಾಗಿ ನೋಡಿ, ನಾವಿಲ್ಲಿ ಸ್ವಲ್ಪ ಬೇಕಿಂಗ್ ಸೋಡಾವನ್ನು ತಗೊಳ್ಳೋಣ. ಯಾವಾಗ ಡೆಡ್ ಸ್ಕಿನ್ ಅಥವಾ ಡ್ರೈ ಸ್ಕಿನ್ ರಿಮೂವ್ ಆಗುತ್ತೋ ಆವಾಗ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಆಗಲಿಕ್ಕೆ ಇದು ಸಹಾಯ ಆಗುತ್ತೆ. ಇವಾಗ ನೋಡಿ, ಇಷ್ಟು ನಾವು ಬೇಕಿಂಗ್ ಸೋಡಾವನ್ನು ಕೊಕೊನಟ್ ಆಯಿಲಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ತಗೊಳ್ಳೋಣ. ಇದಂತೂ ನಿಮಗೆ ಮೆಡಿಕಲ್ ಶಾಪಲ್ಲಿ ಆರಾಮಾಗಿ ಸಿಗುತ್ತೆ. ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಇದೆಯಲ್ಲ, ಇದು ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡಿದಾಗ ನ್ಯೂ ಸ್ಕಿನ್ ರಿಜ್ಯೂನೇಟ್ ಆಗಲಿಕ್ಕೂ ತುಂಬಾ ಒಳ್ಳೆಯದು. ಇಲ್ಲಿ ನಾನು 2 ವಿಟಮಿನ್ ಇ ಟ್ಯಾಬ್ಲೆಟ್ಸನ್ನು ನೋಡಿ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ ಇರುವುದರಿಂದ ಚರ್ಮದ ರಕ್ಷಣೆಗೆ ಇದು ತುಂಬಾ ಒಳ್ಳೆಯದು. ಇವಾಗ ಈ 3 ಪದಾರ್ಥಗಳನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸಾಧಾರಣವಾಗಿ ನಮ್ಮ ಹಿಮ್ಮಡಿ ಒಡಿಲಿಕ್ಕೆ ಕಾರಣ ಅಂದರೆ ನಮ್ಮ ಹಿಮ್ಮಡಿಯಲ್ಲಿ ಮಾಯ್ಶ್ಚರ್ ಅಂದರೆ ತೇವಾಂಶ ಕಡಿಮೆ ಆದಾಗ ಮಾತ್ರ ಹಿಮ್ಮಡಿ ಸೀಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ತುಂಬ ಜನ ಮಹಿಳೆಯರು ಹೆಚ್ಚು ನೀರಿನಲ್ಲಿ ಕೆಲಸ ಮಾಡೋದು, ಇಲ್ಲ ಈ ಚಳಿಗಾಲದಲ್ಲಿ ಸ್ಕಿನ್ ತುಂಬಾ ಡ್ರೈ ಅನಿಸ್ತಾ ಇರುತ್ತೆ. ಯಾವಾಗ ಸ್ಕಿನ್ ಡ್ರೈ ಆಗುತ್ತೋ ಆವಾಗ ಸ್ಕಿನ್ನಲ್ಲಿ ಸೀಳು ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಚಳಿಗಾಲದಲ್ಲಿ ಸ್ಕಿನ್ನನ್ನು ತೇವಾಂಶದಿಂದ ಇರುವ ಹಾಗೆ ಮಾಡಬೇಕು. ಅದಕ್ಕೆ ನಾವು ಈ ಮನೆಮದ್ದು ಮಾಡೋದ್ರಿಂದ ನಮ್ಮ ಸ್ಕಿನ್ನು ತೇವಾಂಶದಿಂದ ಕೂಡಿರುತ್ತೆ, ಸ್ಕಿನ್ ಒಡೆಯೋದಿಲ್ಲ. ಫ್ರೆಂಡ್ಸ್, ಇವಾಗ ನಾವು ಈ ಆಯಿಲಿಗೆ ಕ್ಯಾಂಡಲನ್ನು ಉಪಯೋಗಿಸೋಣ. ಕ್ಯಾಂಡಲ್ ನೋಡಿ, ನೀವು ಮನೇಲಿ ದೀಪ ಹಚ್ಚಿ ಉಳಿದಂಥ ಕ್ಯಾಂಡಲನ್ನು ಬೇಕಾದರೂ ಮೇಣದ ಬತ್ತಿಯನ್ನು ಉಪಯೋಗಿಸ್ಕೊಳ್ಬೋದು. ನಾವು ಕ್ಯಾಂಡಲನ್ನೇ ಯಾಕೆ ತಗೊಳ್ಬೇಕು ಅಂತ ಅಂದರೆ, ನಾವಿಲ್ಲಿ ತೆಗೆದುಕೊಂಡಂಥ ಎಲ್ಲ ಪದಾರ್ಥಗಳು ನಮ್ಮ ಸ್ಕಿನ್ನಿಗೆ ಚೆನ್ನಾಗಿ ಅಂಟ್ಕೊಂಡು ಅದು ಡೀಪಾಗಿ ಸ್ಕಿನ್ನೊಳಗೆ ಹೋಗಲಿಕ್ಕೆ ಒಂದು ವಸ್ತು ಪದಾರ್ಥ ಬೇಕಾಗತ್ತಲ್ವ, ಅದಕ್ಕೆ ಕ್ಯಾಂಡಲ್ ಎನ್ನುವಂಥ ಒಂದು ವ್ಯಾಕ್ಸ್ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಾನಿಲ್ಲಿ ಕ್ಯಾಂಡಲನ್ನು ತೊಗೊಂಡಿದ್ದೀನಿ. ನೀವು ಹಾಗೆ ಸ್ಕಿನ್ನಿಗೆ ಅಪ್ಲೈ ಮಾಡಿದರೆ ಅದು ಬೇಗ ವಾಶೌಟ್ ಆಗುತ್ತೆ, ಸ್ಕಿನ್ ಒಳಗೆ ಡೀಪಾಗಿ ಹೋಗೋದಿಲ್ಲ. ಹಾಗಾಗಿ ಕ್ಯಾಂಡಲನ್ನು ತೊಗೊಂಡಿರೋದು. ಇವಾಗ ನೋಡಿ, ಚೆನ್ನಾಗಿ ನಾವು ಒಂದು ಕ್ಯಾಂಡಲನ್ನು ಈ ರೀತಿ ನೋಡಿ ಕಟ್ ಮಾಡ್ಕೊಳ್ಳೋಣ. ಅಂದರೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕ್ಯಾಂಡಲ್ ಪೀಸಸ್ ಸಿಕ್ಕರೆ ನಮಗೆ ಸಾಕಾಗತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಕ್ಯಾಂಡಲನ್ನು ನೀವು ಕಟ್ ಮಾಡ್ಕೊಳ್ಬೋದು. ಇವಾಗ ಈ ಕ್ಯಾಂಡಲ್ ಪೀಸಸನ್ನು ನಾವು ಈ ಕೊಕೊನೆಟ್ ಆಯಿಲ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ನಾವು ಇಲ್ಲಿ ಸೇರಿಸಿದ 4 ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಜಸ್ಟ್ ಸ್ವಲ್ಪ ಮಿಕ್ಸ್ ಆದರೆ ಸಾಕಾಗತ್ತೆ. ಇದನ್ನು ನಾವಿವಾಗ ಡಬಲ್ ಬಾಯ್ಲ್ ಸಿಸ್ಟಮಲ್ಲಿ ನಾವು ಇದನ್ನು ಕರಗಿಸ್ಕೊಳ್ಬೇಕು. ಈ ರೀತಿ ಡೈರೆಕ್ಟಾಗಿ ನಾವು ಬೆಂಕಿಲಿಟ್ಟು ಕರಗಿಸಿದರೆ ಸರಿಯಾಗೋದಿಲ್ಲ. ಈ ರೀತಿ ನೋಡಿ, ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಆ ನೀರು ಕುದಿಯೋ ಟೈಮಲ್ಲಿ ಅದೇ ಹೀಟಲ್ಲೇ ಈ ಕ್ಯಾಂಡಲ್ ಮತ್ತು ಕೊಕೊನಟ್ ಆಯಿಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಕರಗ್ತಾ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಕರಗ್ತು ಅಂತ ಹೇಳಿ. ಇವಾಗ ನೀವು ನೋಡ್ತಿದ್ರಲ್ಲ, ಕ್ಯಾಂಡಲ್ ಚೆನ್ನಾಗಿ ಮೆಲ್ಟ್ ಆಗಿದೆ. ಅದ್ರ ಜೊತೆಗೇ ಕೊಕೊನಟ್ ಆಯಿಲ್ ಜೊತೆಗೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿಬಿಡೋಣ. ಇವಾಗ ಈ ಆಯಿಲನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ನೋಡಿ. ಫಸ್ಟು ನಮ್ಮ ಅಂಗಲನ್ನು ನೀಟಾಗಿ ತೊಳ್ಕೊಂಡು ಬರಬೇಕು ಮತ್ತು ಒರೆಸ್ಬೇಕು, ನೀರಿರಬಾರ್ದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ರೀತಿ ಆಯಿಲ್ ನಾವು ತಡೆಯುವಷ್ಟು ಬಿಸಿ ಇರಬೇಕು. ಆವಾಗ ನಾವು ನೀಟಾಗಿ ಅಪ್ಲೈ ಮಾಡಬೇಕು. ನೋಡಿ, ನಾನು ಇಡೀ ಅಂಗಾಲಿಗೆ ಕೂಡ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಇಡೀ ಅಂಗಾಲಿಗೆ ಯಾಕೆ ಅಪ್ಲೈ ಮಾಡಬೇಕು ಅಂದರೆ, ತುಂಬ ಜನಕ್ಕೆ ಬೆರಳುಗಳಲ್ಲಿ ಮತ್ತು ಅಂಗಾಲಿನ ಮಧ್ಯಭಾಗದಲ್ಲೆಲ್ಲ ಒಡಕು ಜಾಸ್ತಿ ಬಂದಿರುತ್ತೆ. ಅಂಥವರಿಗೆ ಈ ಮೆಥಡ್ ತುಂಬ ಸೂಟ್ ಆಗುತ್ತೆ. ಎಲ್ಲೇ ಅಂಗಾಲು ಒಡೆದಿದ್ರು, ಬೆರಳುಗಳು ಒಡೆದಿದ್ರು ಕೂಡ ಅಲ್ಲೆಲ್ಲ ಇದನ್ನು ಅಪ್ಲೈ ಮಾಡೋದ್ರಿಂದ ಬೇಗ ಹೀಲ್ ಆಗ್ತಾ ಬರುತ್ತೆ. ಒಂದು ವೇಳೆ ನಿಮಗೆ ಬರೀ ಹಿಮ್ಮಡಿ ಒಡೆದಿದ್ರೆ ಬರೀ ಹಿಮ್ಮಡಿಗೆ ಮಾತ್ರ ಅಪ್ಲೈ ಮಾಡಿ, ಪ್ರಾಬ್ಲಮ್ ಇಲ್ಲ. ತುಂಬ ಜನಕ್ಕೆ ಇಡೀ ಅಂಗಾಲು ಬೆರಳುಗಳೆಲ್ಲ ಒಡೆದು ಸೀಳು ಬಂದಿರುತ್ತೆ. ಅಂಥವರು ಈ ರೀತಿ ಈ ವಿಧಾನದಲ್ಲಿ ನೀಟಾಗಿ ಆಯಿಲನ್ನು ಅಪ್ಲೈ ಮಾಡಿದರೆ ಎಲ್ಲೆಲ್ಲಿ ಸೀಳು ಬಂದಿರುತ್ತೋ ಆ ಜಾಗ ಎಲ್ಲ ನಿಧಾನವಾಗಿ ಮುಚ್ಚುತ್ತಾ ಬರುತ್ತೆ. ಹಾಗಾಗಿ ಇಡೀ ನಿಮ್ಮ ಪಾದ ಅಥವಾ ಅಂಗಾಲಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹೀಗೆ ಅಪ್ಲೈ ಮಾಡಿ ಒಂದು 15 ನಿಮಿಷ ಹಾಗೇ ಇರಲಿ. 15 ನಿಮಿಷ ಆದಮೇಲೆ ನೀಟಾಗಿ ಈ ಥರ ವ್ಯಾಕ್ಸ್ ಅಂಟಿರುತ್ತಲ್ಲ ಅದನ್ನೆಲ್ಲ ರಿಮೂವ್ ಮಾಡಿಬಿಡಿ. ನೋಡಿ, ಸ್ಪೂನಿಂದ ಈ ಥರ ನಿಧಾನವಾಗಿ ತೆಗೀರಿ. ಫ್ರೆಂಡ್ಸ್, ಈ ಮನೆ ಮದ್ದು ಮಾಡೋದ್ರಿಂದ ನಿಮ್ಗೆ ಎಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂದರೆ, ಕೆಲವ್ರಿಗಂತೂ ಅಂಗಾಲು ಸೀಳ್ಬಿಟ್ಟು ನೋವಾಗ್ತಾ ಇರುತ್ತೆ, ನಡಿಲಿಕ್ಕೆ ಕೂಡ ಆಗ್ತಿರೋದಿಲ್ಲ. ಅಂಥವರಿಗೆ ಈ ರೀತಿ ನೀವು ಅಪ್ಲೈ ಮಾಡಿ ನಿಮ್ಗೆ ಎಷ್ಟು ಆರಾಮ ಅನಿಸುತ್ತೆ. ಅಲ್ಲಿ ನೋವು ಆಗ್ತಾಯಿದ್ರೆ ಆ ನೋವೆಲ್ಲ ಕಡಿಮೆ ಆಗತ್ತೆ. ತುಂಬಾ ಹಿಮ್ಮಡಿ ಒಡೆದು ಸೀಳಿ ಅಲ್ಲಿ ಸ್ಕಿನ್ ಒರಟು ಒರಟಾಗಿರುತ್ತೆ. ಆ ಒರಟೆಲ್ಲ ಹೋಗ್ಬಿಟ್ಟು ಸ್ಕಿನ್ ಸಾಫ್ಟ್ ಅನಿಸ್ತಾ ಇರುತ್ತೆ, ಡೆಡ್ ಸ್ಕಿನ್ನೆಲ್ಲ ರಿಮೂವ್ ಆಗುತ್ತೆ. ಅಷ್ಟು ಚೆನ್ನಾಗಿ ಈ ಮನೆ ಮದ್ದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇವಾಗ ನೀವು ಅಪ್ಲೈ ಮಾಡಿದಂಥ ವ್ಯಾಕ್ಸನ್ನು ಬಿಸಾಕಕ್ಕೆ ಹೋಗ್ಬಿಡಿ, ಅದನ್ನು ಹಾಗೆ ಇಟ್ಕೊಳ್ಳಿ. ಇದನ್ನು ಮತ್ತೆ ನೀವು ಕರಗಿಸ್ಕೊಂಡ್ರೆ ನೀಟಾಗಿ ಮತ್ತೆ ಅಪ್ಲೈ ಮಾಡ್ಕೊಳ್ಬೋದು. ರೀಯೂಸ್ ಸುಮಾರು ಸಲ ನೀವು ಮಾಡ್ಕೊಳ್ಬೋದು. ಇನ್ನು ನೀವು ವ್ಯಾಕ್ಸನ್ನು ತೆಗೆದ ಮೇಲೆ ಒಂದು ಕ್ಲೀನಾಗಿರುವಂಥ ಸಾಕ್ಸನ್ನು ಕಾಲಿಗೆ ಹಾಕ್ಕೊಳ್ಳಿ. ಈ ಮೆಥಡನ್ನು ನೀವು ಫ್ರೀಯಾಗಿ ನೈಟ್ ಟೈಮಲ್ಲೇ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಹಗಲೊತ್ತು ಈ ಮನೆಮದ್ದು ಮಾಡೋದ್ರಿಂದ ಮತ್ತೆ ನಿಮಗೆ ಓಡಾಟ ಆಗತ್ತೆ, ಮತ್ತೆ ಅಲ್ಲಿ ಕೊಳೆ ಕೂರುತ್ತೆ, ಮತ್ತು ನೀರು ತಾಗ್ಬಿಟ್ಟು ನಿಮಗೆ ಮನೆಮದ್ದು ಮಾಡಿದ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ನೈಟ್ ಟೈಮಲ್ಲಿ ಈ ಮೆಥಡನ್ನು ಫಾಲೋ ಮಾಡಿ. ನನ್ನ ಹಿಮ್ಮಡಿ ಕೂಡ ಸೀಳಿದೆ ನೋಡಿ. ನಾನು ಯಾವಾಗಲೂ ಈ ಮೆಥಡನ್ನೇ ಫಾಲೋ ಮಾಡೋದು. ನಾನು ಒಂದೇ ಸಲಕ್ಕೆ ಕ್ರ್ಯಾಕ್ ಹೀಲ್ ಆಗುತ್ತೆ ಅಂತ ಹೇಳೋದಿಲ್ಲ, ಒಂದು 2-3 ಸಲ ನೀವು ಅಪ್ಲೈ ಮಾಡ್ತಾ ಬನ್ನಿ. ಸ್ವಲ್ಪ ಒಡೆದಿದ್ರೆ ಒಂದೇ ಸಲಕ್ಕೆ ಬೇಗ ಹೀಲ್ ಆಗುತ್ತೆ. ತುಂಬ ಜಾಸ್ತಿ ಆಗಿದ್ದರೆ ಒಂದು 3-4 ಸಲ ನೀವು ಅಪ್ಲೈ ಮಾಡಿ, ಬೇಗ ಕಂಪ್ಲೀಟಾಗಿ ವಾಸಿಯಾಗತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.